ಹ್ಞೂ ನೋಡಿ, ಇದು ಎಮ್ಮೆದು ಒಂದು ಸೇರು ಮುನ್ನೂರು ಗ್ರಾಮ್ ಇರುತ್ತೆ.
ಅದು ಎಮ್ಮೆದು.
ಇದು ಒಂದು ಸೇರು ಅಂತಾರೆ, ಈ ಥರ ರೌಂಡ್ ಇರೋದು.
ನನಗೆ ನನ್ನ ಸ್ನೇಹಿತರು ಸುಮಾರು ಜನ ಕೇಳ್ತಾಯಿದ್ರು, ನಿಮ್ಮ ಕಡೆ ಬೆಣ್ಣೆ ಚೆನ್ನಾಗಿರುತ್ತೆ ಹಾಸನ ಕಡೆ ಅಂತ. ಸೊ ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ಚನ್ನರಾಯಪಟ್ಟಣಕ್ಕೆ ಬಂದರೆ ನೀವು ಶನಿವಾರ ಸಂತೆ ಇರುತ್ತೆ. ನಾರ್ಮಲಾಗಿ ನಾವು ಶನಿವಾರ ಬಂದರೆ ಊರಿಗೆ ಹೋಗ್ತೀವಲ್ಲ, ಆ ಟೈಮಲ್ಲಿ ಶನಿವಾರ ಒಳಗಡೆ ಬಂದರೆ, ಬೈಪಾಸಿಂದ ಒಳಗಡೆ ಬಂದರೆ ಚನ್ನರಾಯಪಟ್ಟಣ ಒಳಗಡೆ ಶನಿವಾರ ಸಂತೆ. ಇಲ್ಲಿ ಬೆಣ್ಣೆ ಹಸ್ರ, ಬೆಣ್ಣೆ ಹಸ್ರ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಬೆಣ್ಣೆಗಳು ಅಂದರೆ ಹಸುದು, ಎಮ್ಮೆದು, ನಾಟಿ ಹಸುದು ಎಲ್ಲ ಸಿಗುತ್ತೆ.
ಚನ್ನಪಟ್ಟಣ ಬೆಂಗಳೂರಿಂದ ಡೈರೆಕ್ಟ್ ಚನ್ನಪಟ್ಟಣ ಸಂತೆ ಬನ್ನಿ, ಒಳ್ಳೊಳ್ಳೆ ಬೆಣ್ಣೆ ಸಿಗುತ್ತೆ, ಪ್ಯೂರ್ ಹಳ್ಳಿದು.
ಸೊ ಹಾಗಾಗಿ ಎಲ್ಲರೂ ಈ ವಿಡಿಯೋ ನೋಡಿ ಹಾಗೆಯೇ ಶೇರ್ ಮಾಡಿ, ತುಂಬಾ ಉಪಯೋಗ ಆಗೋಂಥ ಮಾಹಿತಿ.
ಅದನ್ನು ಮಾಡು, ಬೆಣ್ಣೆ ಝೂಮ್ ಮಾಡು. ಮತ್ತು ಈ ಕಡೆ ರೈಲ್
ಹಾಗೆ ನೋಡಿ, ನೀವು ಮಾತ್ರ ಎಲ್ಲ ಕಲ್ತಿದ್ದಾವೆ. ಯಾಕಂದ್ರೆ ಸೀದಾ ಆ- ಆ ಬೆಣ್ಣೆಗೆ ಹೋಗ್ಬೇಕು ಒಂದ್ಸಲ.
ಈರುಳ್ಳಿ ಜಾಸ್ತಿ ಇರೋದು.
ಗೊತ್ತಾಗೋದು ರಿಲೀಸ್ ಆಗಿ ಇಲ್ಲಿ ಈ ತರ ಆಗುತ್ತೆ ಅಂತ.
ಬೆಂಗಳೂರು. ಹಾಂ
ಇವಮ್ಮ ಇವಮ್ಮ ಮೊದ್ಲು ಇವಮ್ಮ ಇಟ್ಕೊಂಡೋಗ್ ಮೊದ್ಲು ಬುಟ್ಟಿಯ ಮಿಕ್ಸ್ ಮಿಕ್ಸ್ ಬೆಣ್ಣೆ ಇವಮ್ಮಂದಯ್ಯ.
ಅಲ್ವೇನೋ ಎಲ್ಲಾರು ಎಷ್ಟು ಮಾತಾಡೋದು ಕೇಳಕ್ಕೆ.
ನೋಡಿ ಇವಾಗ ನೋಡಿ, ಇದು ನಾಟಿ ಹಸುದು ಕಲರ್ ನೋಡ್ಕೊಬಿಡಿ. ಬೆಂಗಳೂರಿಂದ ಬರೋರು ಕೆಲವರು ಲೈಟಾಗಿ ಯೆಲ್ಲೋ ಕಲರ್ ಇರುತ್ತೆ. ಇದು ನಾಟಿ ಹಸು, ಈ ತರ ವೈಟ್ ಕಲರ್ ಇರುತ್ತೆ.
ಬೆಣ್ಣೆ ಬೆಣ್ಣೆ ಕೆಳಗಿರೋದು ಅದು ಎಮ್ಮೆದು.
ಹ್ಮ್ ಹ್ಮ್ ನೋಡಿ, ಇದು ಎಮ್ಮೆದು ಒಂದ್ ಸೇರು ಮುನ್ನೂರು ಗ್ರಾಮ್ ಇರುತ್ತೆ. ಇದು ಒಂದ್ ಸೇರು ಅಂತಾರೆ, ಈ ತರ ರೌಂಡ್ ಇರೋದು. ಮತ್ತೆ ಇದು ಸೀಮೆ ಹಸುದು,
ಅಲ್ಲ, ಅದು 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 ಬೆ- ಹಸಿನ್ ಬೆಣ್ಣೆ, ಹಸಿನ್ ಬೆಣ್ಣೆ.
ಅದು ಕ್ರಾಸ್ ಹಸಿನ ಬೆಣ್ಣೆ.
ಇದು ಎಮ್ಮೆ ಬೆಣ್ಣೆ, ಅದು ಹಸಿನ್ ಬೆಣ್ಣೆ, ಇದು ಎಮ್ಮೆ ಬೆಣ್ಣೆ, ಹಸಿನ್ ಬೆಣ್ಣೆ.
ಓಕೆ, ಅದು ನಾಟಿ ಹಸು ಸಿಗೋದು ಕಷ್ಟ.
ಹಾ, ನಾಟಿ ಹಸ ಇಲ್ಲ ಎಲ್ಲ ನೋಡ್ಬೇಡಿ.
ಇದು ಕಲರ್ ತೋರಿಸಿ, ಲೈಟ್ ಕಲರ್ ಇದು ನೋಡಿ, ಈ ತರದ್ದು ನಾಟಿ ಹಸು ಬೆಣ್ಣೆ. ಸೊ ನಾವು ಕೂಡ ತಗೋತಾ ಇದೀವಿ, ನೀವು ತಗೊಳ್ಳಿ, ಬೆಂಗಳೂರಿನವರು ಎಲ್ಲರೂ ತಗೊಳ್ಳಿ. ತೂಕ ಹಾಕಲ್ವಾ? ಆಯ್ತು ಆಯ್ತು.
ಆಯ್ತು, ಹಾಕೋಣ. ಎಷ್ಟು ತನಕ ಇರ್ತೀರಿ? ಎಷ್ಟು ತನಕ ಇರ್ತೀರಿ?
ಹನ್ನೆರಡು ಗಂಟೆವರೆಗೂ ಇರ್ತೀವಿ ಸರ್. ಹನ್ನೆರಡು ಗಂಟೆವರೆಗೂ ಮಾರಾಟ ಆಯ್ತಾನೆ ಇರ್ತದೆ. ಬೆಣ್ಣೆ ಉಳ್ಕೊಂಡ್ರೆ ಮಾರಾಕಿದ್ರೆ ಹೋಗ್ಬಿಡ್ತೀವಿ. ನಮಗೂ ಹೊಟ್ಟೆಗೆ ಹಸಿವು ಅಲ್ವಾ, ಅಲ್ಲಿ ಹೋಟ್ಲಲ್ಲಿ ತಿನ್ನಕ್ಕಾಗಲ್ಲ, ಮನೆಗೆ ಹೋಗ್ತೀವಿ.
ಮಾಡಬಾರ್ದು ಆ ಕಡೆ ಬರುತ್ತೆ.
ಕಡಬ ಈ ಕಡೆ.
ಕೊಡಿ ಬನ್ನಿ.
ಇವ್ರ ಹತ್ರ ನಾರ್ಮಲಾಗಿ ಚೌಕಾಸಿ ಮಾಡಬೇಡ್ರಪ್ಪ, ಯಾಕೆ ಅಂತ ಹೇಳಿದ್ರೆ ಪಾಪ ಅವರು ಕೈಲಿ ಹಿಡ್ಕೊಂಡು ಸುಮಾರು ಹೊತ್ತು ಎರಡು ಮೂರು ಗಂಟೆ ಹಾಗೆ ನಿಂತಿರ್ತಾರೆ, ಮತ್ತೆ ಕಷ್ಟ ಬಿದ್ದು ಬಂದಿರ್ತಾರೆ.
ತುಪ್ಪ ಮಾಡಿ ಎಲ್ಲ ಮನೆಗೆ ಒಂದ್ಸಲ ತುಪ್ಪ ತೋರ್ಸೋಣ ಅಂತ.
ಸೊ ಹಾಗಾಗಿ ಸ್ವಲ್ಪ ಹತ್ತು ರೂಪಾಯಿ ಎಲ್ಲೋ ಹೋಗುತ್ತೆ.
ತುಪ್ಪ ಕಾಯಿಸಿ.
ಸೊ ಹಾಗೆ ಅವ್ರ ಹತ್ರ ಕಂಜೂಸ್ ಮಾಡೋದು ಬೇಡ. ಹಾಗೇನೆ ಚನ್ನಪಟ್ಟಣಕ್ಕೆ ಬಂದು ಒಳ್ಳೆ ಬೆಣ್ಣೆನ ತೊಗೊಂಡೋಗಿ. Thank you.